ಕುರುಡು ಕಣ್ಣಿಗಿಂತ ಮೇಳ್ಳೆಗಣ್ಣು ವಾಸಿ ಅರ್ಥ ಮತ್ತು ವಿವರಣೆ. ಕುರುಡು ಕಣ್ಣಿಗಿಂತ ಮೇಳ್ಳೆಗಣ್ಣು ವಾಸಿ ಎಂಬುದು ಕನ್ನಡದ ಒಂದು ಪ್ರಸಿದ್ಧ ಗಾದೆ. ಇದರ ಅಕ್ಷರಶಃ ಅರ್ಥವೆಂದರೆ ಪೂರ್ಣವಾಗಿ ಕುರುಡಾಗಿರುವ ಕಣ್ಣಿಗಿಂತ ಸ್ವಲ್ಪವಾದರೂ ಕಾಣಿಸುವ ಕಣ್ಣು ಉತ್ತಮ. ಈ ಗಾದೆಯು ಒಂದು ಆಳವಾದ ಜೀವನತತ್ವವನ್ನು ತಿಳಿಸುತ್ತದೆ. ಯಾವುದೇ ವಿಷಯದಲ್ಲಿ ಸಂಪೂರ್ಣವಾಗಿ ಏನೂ ಇಲ್ಲದಿರುವುದಕ್ಕಿಂತ ಕೊಂಚವಾದರೂ ಇರುವುದು ಉತ್ತಮ. ವಿವರಣೆ: ಭಾಗಶಃ ಪ್ರಯೋಜನ ವರ್ಸಸ್ ಸಂಪೂರ್ಣ ಅಭಾವ. ಈ ಗಾದೆಯು ಯಾವುದೇ ವಿಷಯದಲ್ಲಿ ಸಂಪೂರ್ಣವಾಗಿ ಏನೂ ಇಲ್ಲದೆ ಇರುವುದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಭಾಗಶಃ ಪ್ರಯೋಜನಕಾರಿ ಏನಾದರೂ ಇರುವುದು ಹೆಚ್ಚು ಯೋಗ್ಯ ಎಂಬುದನ್ನು ಒತ್ತಿಹೇಳುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಸಂಪೂರ್ಣವಾಗಿ ಕಣ್ಣು ಕಾಣದಿದ್ದರೆ ಅವನು ಲೋಕವನ್ನು ನೋಡಲು ಅಸಾಧ್ಯ. ಆದರೆ ಸ್ವಲ್ಪಮಟ್ಟಿಗೆ ಮಂಜಾಗಿ ಅಥವಾ ಅಸ್ಪಷ್ಟವಾಗಿ ಕಾಣಿಸಿದರೂ ಅವನು ಕನಿಷ್ಠ ಪಕ್ಷ ದಾರಿಯನ್ನು ಗುರುತಿಸಲು ಅಥವಾ ವಸ್ತುಗಳ ಆಕಾರವನ್ನು ಅಂದಾಜಿಸಲು ಸಾಧ್ಯವಾಗುತ್ತದೆ. ಕಡಿಮೆ ಎಂದಿಗೂ ಇಲ್ಲದಿರುವುದಕ್ಕಿಂತ ಉತ್ತಮ. ಈ ತತ್ವವನ್ನು ಜೀವನದ ಅನೇಕ ಸಂದರ್ಭಗಳಿಗೆ ಅನ್ವಯಿಸಬಹುದು. ಜ್ಞಾನ: ಸಂಪೂರ್ಣವಾಗಿ ಅಜ್ಞಾನಿಯಾಗಿರುವುದಕ್ಕಿಂತ ಸ್ವಲ್ಪಮಟ್ಟಿಗಾದರೂ ಜ್ಞಾನ ಹೊಂದಿರುವುದು ಉತ್ತಮ. ಸಂಪತ್ತು: ಸಂಪೂರ್ಣವಾಗಿ ಬಡತನದಲ್ಲಿರುವುದಕ್ಕಿಂತ ಸ್ವಲ್ಪಮಟ್ಟಿಗಾದರೂ ಆರ್ಥಿಕ ಭದ್ರತೆ ಹೊಂದಿರುವುದು ಉತ್ತಮ. ಸಂಬಂಧಗಳು: ಪರಿಪೂರ್ಣ ಸಂಬಂಧಗಳಿಲ್ಲದಿದ್ದರೂ, ಸಣ್ಣಪುಟ್ಟ ಕೊರತೆಗಳಿದ್ದರೂ ಸಂಬಂಧಗಳನ್ನು ಸಂಪೂರ್ಣವಾಗಿ ಕಡಿದುಕೊಳ್ಳುವುದಕ್ಕಿಂತ ಅವುಗಳನ್ನು ಉಳಿಸಿಕೊಳ್ಳುವುದು ಉತ್ತಮ. ಪ್ರಯತ್ನ: ಯಾವುದೇ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಲು ಸಾಧ್ಯವಾಗದಿದ್ದರೂ ಸಂಪೂರ್ಣವಾಗಿ ಪ್ರಯತ್ನಿಸದೇ ಇರುವುದಕ್ಕಿಂತ ಕನಿಷ್ಠ ಪ್ರಯತ್ನವನ್ನಾದರೂ ಮಾಡುವುದು ಉತ್ತಮ. ಆ ಕನಿಷ್ಠ ಪ್ರಯತ್ನವು ಕೆಲವೊಮ್ಮೆ ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕುರುಡು ಕಣ್ಣಿಗಿಂತ ಮೇಳ್ಳೆಗಣ್ಣು ವಾಸಿ ಎಂಬ ಗಾದೆಯು ಪರಿಪೂರ್ಣತೆ ಇಲ್ಲದಿದ್ದರೂ ಸಣ್ಣ ಪ್ರಮಾಣದ ಸಾಧನೆ, ಜ್ಞಾನ, ಸಂಪನ್ಮೂಲ ಅಥವಾ ಸಾಮರ್ಥ್ಯವು ಸಂಪೂರ್ಣ ಶೂನ್ಯತೆಗಿಂತ ಉತ್ತಮ ಮತ್ತು ಪ್ರಯೋಜನಕಾರಿ ಎಂಬುದನ್ನು ಸಾರುತ್ತದೆ. ಇದು ನಮಗೆ ಲಭ್ಯವಿರುವ ಸಣ್ಣಪುಟ್ಟ ಅವಕಾಶಗಳು ಅಥವಾ ಸಾಮರ್ಥ್ಯಗಳನ್ನು ಗೌರವಿಸಲು ಮತ್ತು ಅವುಗಳಿಂದ ಗರಿಷ್ಠ ಪ್ರಯೋಜನ ಪಡೆಯಲು ಪ್ರೇರೇಪಿಸುತ್ತದೆ.